ನನ್ನ ಹೆಸರು ಮೀನಾ ಅಂತ. ಒಂದು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಬೆಂಗಳೂರಿನಲ್ಲಿ ವಾಸವಾಗಿದ್ದೀನಿ. ಮದುವೆಯಾಗಿಲ್ಲ, ಆದ್ರೆ ಒಂದು ವರ್ಷದ ಮಗ ಇದ್ದಾನೆ. ನನ್ನ ಪ್ರಿಯಕರ ನನಗೆ ಮದುವೆಯ ಆಸೆಯನ್ನು ತೋರಿಸಿ ನನ್ನೊಂದಿಗೆ ಪ್ರೀತಿಯ ನಾಟಕವಾಡಿ ಮೋಸ ಮಾಡಿದ. ನಾನು ಗರ್ಭಿಣಿ ಎಂದು ತಿಳಿದಾಗ ನನಗೆ ಕೈಕೊಟ್ಟು ಅವರ ಅಪ್ಪ ಅಮ್ಮ ಹೇಳಿದ ಹುಡುಗಿಯನ್ನು ಮದುವೆಯಾಗಿ ಈ ದೇಶವನ್ನೇ ಬಿಟ್ಟೋದ. ಈ ಮಗುವನ್ನು ಹೊತ್ತು ತವರಿಗೋದ ನನ್ನನ್ನು ಅಪ್ಪ ಸ್ವೀಕಾರ ಮಾಡಲು ಸಿದ್ಧವಿರಲಿಲ್ಲ. ಗೊತ್ತು ದಸೆ ಇಲ್ಲದ ಈ ಮಗುವಿಗೆ ತಾತ ಆಗಲು ನಾನು ಒಪ್ಪುವುದಿಲ್ಲ ಅಂತೇಳಿ ಮನೆಯಿಂದ ಆಚೆ ದಬ್ಬಿದರು. ಹುಟ್ಟಿದ ಮನೆಯಿಂದ ಹೊರಬಂದ ನನಗೆ ದಾರಿ ತೋರಿಸುವವರಿರಲಿಲ್ಲ. ಕೆಲವು ವರ್ಷಗಳ ಹಿಂದೆ ಅಮ್ಮ ತೀರೋಗಿದ್ದರಿಂದ ನನಗೆ ಸಮಾಧಾನಪಡಿಸೋರಿರಲಿಲ್ಲ. ಮುಂದೆ ಏನ್ ಮಾಡ್ಬೇಕು ಅಂತ ತೋಚದೆ ಪ್ರಿಯಕರನಿಗೆ ಶಾಪ ಹಾಕುತ್ತಾ ಮದುವೆಗೂ ಮೊದಲೇ ಈ ಕೆಲಸ ಮಾಡಿದ್ದಾಳೆ ಅಂದ್ರೆ ಇವಳು ಮಾನವಿಲ್ಲದ ಹೆಣ್ಣು ಅನ್ನುವವರ ಕೂಗು ಕೇಳುತ್ತಾ ಒಬ್ಬಳೇ ಜೀವನ ನಡೆಸುತ್ತಿದ್ದೆ. ದಿನಗಳು ಕಳೆದ ಹಾಗೆ ನನಗೊಬ್ಬ ಮಗ ಹುಟ್ಟಿದ. ನನ್ನ ಸ್ನೇಹಿತೆ ಭುವನ ಒಂದೆರಡು ತಿಂಗಳು ನನ್ನ ಜೊತೆಯಲ್ಲಿದ್ದು ಹಾರೈಕೆ ಮಾಡಿ ನನ್ನ ಕಷ್ಟವನ್ನು ಹಂಚಿಕೊಂಡಳು. ನನ್ನ ಮಗನ ನಗುವನ್ನು ನೋಡುತ್ತಾ, ಅವನ ತುಂಟತನವನ್ನು ನೋಡಿ ಖುಷಿ ಪಡುತ್ತಾ, ಅವನ ಆಟ ಚೆಲ್ಲಾಟಗಳನ್ನು ಕಂಡು ನನ್ನ ನೋವನ್ನು ಮರೆಯುತ್ತಾ ದಿನಗಳನ್ನು ತಳ್ಳುತ್ತಿದ್ದೆ. ಕಾಲ ಹೀಗೆ ಸಾಗುತ್ತಿರುವಾಗ ಇದ್ದಕ್ಕಿದ್ದ ಹಾಗೆ ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿಯಿಂದ ನನಗೆ ಆಫರ್ ಬಂದು ಹೊಟ್ಟೆಪಾಡಿಗೆ ಆ ಕೆಲಸಕ್ಕೆ ನಾನು ಸೇರಲೇಬೇಕಾಯಿತು. ನಾನು ಕೆಲಸಕ್ಕೆ ಹೋಗಬೇಕಾದರೆ ನನ್ನ ಮಗುವನ್ನು ನೋಡಿಕೊಳ್ಳಲು ಒಬ್ಬ ಕೆಲಸದಾಕೆಯ ಅವಶ್ಯಕತೆ ಇತ್ತು. ಅದಕ್ಕಾಗಿ ಅವರಿವರ ಬಳಿ ಯಾರಾದ್ರೂ ಕೆಲಸದಾಕೆ ಇದ್ರೆ ನೋಡಿ ಅಂತ ಹೇಳಿದ್ದೆ. ಒಂದಿಬ್ಬರು ಬಂದಿದ್ದರು, ಆದ್ರೆ ವಾರ ಕೂಡ ಕೆಲಸ ಮಾಡದೆ ಅದು ಇದು ನೆಪ ಹೇಳಿ ಹೊರಟು ಹೋದರು. ನಾನು ಕೆಲಸದವರ ಹುಡುಕಾಟದಲ್ಲಿ ತೊಡಗಿ ಹಸುಗೂಸಿನ ಜೊತೆ ಪರದಾಡುತ್ತಿದ್ದಾಗ ಅಪ್ಪ ದಿಢೀರ್ ಅಂತ ಫೋನ್ ಮಾಡಿ, ಮೀನಾ ನಿನ್ನನ್ನು ನೋಡ್ಬೇಕು ಅಂತ ಅನಿಸುತ್ತಿದೆ, ಕೂಡಲೇ ಊರಿಗೆ ಬಾ ಎಂದು ಹೇಳಿದರು. ಅವರು ಬಿಪಿ ಶುಗರ್ನಿಂದ ಬಳಲುತ್ತಿದ್ದರು. ಅಪ್ಪಂಗೆ ಏನಾಗೋಯ್ತು ಎಂದು ಗಾಬರಿಯಾಗಿ ನನ್ನ ಮಗನನ್ನು ಎತ್ತಿಕೊಂಡು ಊರಿಗೆ ಹೋದೆ. ಅಪ್ಪ ನನ್ನನ್ನು ನೋಡಿ ಕಣ್ಣೀರಾಕುತ್ತಾ, ನಾನು ಎಷ್ಟು ಬಡ್ಕೊಂಡ್ರೂ ನನ್ನ ಮಾತು ಕೇಳಲಿಲ್ಲ. ನನ್ನ ಕಾಲ್ ಮೇಲೆ ನಾನ್ ನಿಂತ್ಕೋಬೇಕು ಎಂದು ಹಠ ಮಾಡಿ ಸಿಟಿಗೆ ಹೋದೆ. ನೋಡು ಇವತ್ತು ಏನಾಗಿದೆ, ಯಾರ್ದೋ ಒಬ್ಬನಿಂದ ಮೋಸ ಹೋಗಿ ಈಗ ಒಬ್ಬಳೇ ಬದುಕುವ ಪರಿಸ್ಥಿತಿ ಬಂದಿದೆ. ತಲೆಮಾರು ಕೂತು ತಿಂದರೂ ಖಾಲಿ ಆಗದಷ್ಟು ಆಸ್ತಿ ಮಾಡಿದ್ದೀನಿ. ಇದೆಲ್ಲ ನಿನಗೋಸ್ಕರ ಅಲ್ವಾ ಮಗಳೇ? ಈಗಲೂ ಕಾಲ ಮಿಂಚಿಲ್ಲ, ನನ್ನ ಮಾತು ಕೇಳು. ನೀನು ಇನ್ನೊಂದು ಮದುವೆಯಾಗಿ ಇಲ್ಲೇ ಇದ್ದು ಬಿಡು, ಪ್ಯಾಟೆ ಜೀವನ ನಿನಗೆ ಬೇಡ ಅಂದರು. ನನಗೆ ಇನ್ನೊಂದು ಮದುವೆ ಬೇಡ ಅಪ್ಪ, ಗಂಡನಾಗಿ ಬರುವವನು ನನ್ನ ಮಗನಿಗೆ ಅಪ್ಪನಾಗುತ್ತಾನೆ ಎಂದು ನಂಬಿಕೆ ಇಲ್ಲ, ನನ್ನನ್ನು ಹೆಂಡತಿಯಾಗಿ ನೋಡುತ್ತಾನೆ ಎಂದು ಭರವಸೆ ಇಲ್ಲ. ಈ ಜನ್ಮಕ್ಕೆ ನನ್ನ ಮಗನೇ ಎಲ್ಲ. ನಾನು ಇಲ್ಲೇ ಇದ್ದರೆ ನನಗೂ ನನ್ನ ಮಗುವಿಗೂ ಯಾರಾದ್ರೂ ಏನಾದ್ರೂ ಹೇಳುತ್ತಲೇ ಇರುತ್ತಾರೆ. ದಯವಿಟ್ಟು ನನ್ನ ಬಿಟ್ಟು ಬಿಡಿ, ನನ್ನ ಹಣೆ ಬರಹದಲ್ಲಿ ಇದ್ದಂಗಾಗ್ಲಿ ಅಂದೆ. ಯಾವತ್ತೂ ನೀನೇ ಮೇಲುಗೈ ಸಾಧಿಸಲು ನೋಡುತ್ತೀಯಾ, ನನ್ನ ಮಾತಿಗೂ ಸ್ವಲ್ಪ ಬೆಲೆ ಕೊಡು ಮೀನಾ ಅಂತ ಹೇಳುತ್ತಿದ್ದರು. ಅಷ್ಟರಲ್ಲಿ ಪಕ್ಕದಲ್ಲೇ ಇದ್ದ ನನ್ನ ಮಗು ಕಾಣಲಿಲ್ಲ. ನನಗೆ ಒಂದು ಕ್ಷಣ ಎದೆ ಜಲ್ ಅಂದು ಎಲ್ಲೋಯ್ತು ನನ್ನ ಮಗು ಎಂದು ಹಿಂದೆ ತಿರುಗಿ ನೋಡಿದರೆ ಯಾರೋ ಒಬ್ಬ ಕೂಲಿ ಮಾಡುವವನು ನನ್ನ ಮಗುವನ್ನು ಆಟ ಆಡಿಸುತ್ತಿದ್ದರು. ನಾನು ಕೂಡಲೇ ಯಾರ್ ನೀವು ಕೊಡಿ ನನ್ನ ಮಗುನ ಅಂತೇಳಿ ಅವರಿಂದ ಮಗು ಹಿಸ್ಕೊಂಡು ಬರುತ್ತಿದ್ದೆ. ಆಗವರು, ಅಮ್ಮಾವ್ರೇ, ನಾನು ತುಂಬಾ ಕಷ್ಟದಲ್ಲಿದ್ದೇನೆ, ನಿಮ್ಮ ಮನೆಯಲ್ಲಿ ಯಾವುದಾದರೂ ಕೆಲಸ ಇದ್ರೆ ಕೊಡ್ತೀರಾ ಅಂತ ಕೇಳ್ದ. ಆಗ ನನ್ನಪ್ಪ ಮೀನಾ, ಅವನ ಹೆಸರು ಕೆಂಚ ಅಂತ, ತುಂಬಾ ಒಳ್ಳೆ ಹುಡುಗ.
ನೀನಂತೂ ನನ್ನ ಮಾತು ಕೇಳುವ ಸ್ಥಿತಿಯಲ್ಲಿಲ್ಲ, ಕನಿಷ್ಠ ಆ ಹುಡುಗನನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗು, ನಿನ್ನ ಮನೆ ಕೆಲಸಕ್ಕೆ ಬೇಕಾಗುತ್ತದೆ ಅಂತ ಹೇಳಿದರು. ಯಾರನ್ನೂ ನಂಬದ ನನ್ನಪ್ಪ ಒಬ್ಬ ಹುಡುಗನನ್ನು ನನ್ನ ಜೊತೆ ಇರಲು ಹೇಳುತ್ತಿದ್ದಾರೆ ಅಂದರೆ ಈ ಹುಡುಗನಲ್ಲಿ ಏನೋ ವಿಶೇಷತೆ ಇದೆ ಅಂತೇಳಿ ಆಯ್ತು ಅಪ್ಪ ಅಂದೆ. ಎರಡು ದಿನಗಳ ಕಾಲ ಅಪ್ಪನ ಮನೆಯಲ್ಲಿದ್ದು ಕೆಂಚನನ್ನು ಗಮನಿಸಿದೆ. ಅವನ ಅಮಾಯಕತೆ, ಮುಗ್ಧತೆ, ಸರಳತೆ, ಕೆಲಸದ ಚಾತುರ್ಯತೆ ಎಲ್ಲವೂ ನನಗೆ ಇಷ್ಟವಾಯಿತು. ಜೊತೆಗೆ ನನ್ನ ಮಗ ಕೂಡ ಕೆಂಚನ ಜೊತೆ ತುಂಬಾ ಚೆನ್ನಾಗಿ ಹೊಂದಿಕೊಂಡ. ಎರಡು ದಿನಗಳ ನಂತರ ಅಪ್ಪನಿಗೆ ಹೋಗಿ ಬರುತ್ತೇನೆಂದು ಹೇಳಿ ಕೆಂಚನನ್ನು ಕರೆದುಕೊಂಡು ಸಿಟಿಗೆ ಬಂದೆ. ನನ್ನ ಮನೆಯನ್ನು ತೋರಿಸಿ ಕೆಲಸವನ್ನು ಹೇಳ್ದೆ. ಅಂದಿನಿಂದ ಕೆಂಚ ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ ಮತ್ತು ಮನೆಯ ಕೆಲಸವನ್ನು ಕೂಡ ಚಕಾಚಕ್ ಮಾಡಿ ಮುಗಿಸುತ್ತಿದ್ದ. ಒಂದು ತಿಂಗಳಲ್ಲೇ ಮನೆಯ ಸದಸ್ಯನಂತೆ ನಮ್ಮ ಜೊತೆ ಹೊಂದಿಕೊಂಡ. ನಾನು ಕೆಂಚನಿಗೆ ಒಂದು ಬೇರೆ ಕೋಣೆಯನ್ನು ನೀಡಿದ್ದೆ. ಅವನು ಅಲ್ಲೇ ಮಲಗುತ್ತಿದ್ದ. ಮರುದಿನ ಎದ್ದು ನನ್ನ ಮಗುವಿನ ಎಲ್ಲ ಆರೈಕೆಯನ್ನು ಮಾಡುತ್ತಿದ್ದ. ಒಂದು ರಾತ್ರಿ ನನ್ನ ಮಗ ಜೋರಾಗಿ ಅಳತೊಡಗಿದ. ಏನು ಮಾಡಿದರೂ ಅವನು ಸುಮ್ಮನಾಗಲಿಲ್ಲ. ಮಗು ಅಳುವ ಶಬ್ದವನ್ನು ಕೇಳಿ ಕೆಂಚ ನನ್ನ ಕೋಣೆಗೆ ಬಂದು ನನ್ನಿಂದ ಮಗುವನ್ನು ಎತ್ತಿಕೊಂಡ. ಕೆಂಚನ ಬಳಿಗೆ ಹೋಗುತ್ತಿದ್ದಂತೆ ನನ್ನ ಮಗ ಅಳುವುದನ್ನು ನಿಲ್ಲಿಸಿ ಶಾಂತನಾದ. ಅದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಮಧ್ಯರಾತ್ರಿಯಾಗುತ್ತಿತ್ತು. ಮಗು ಕೆಂಚನನ್ನು ಬಿಡಲಿಲ್ಲ. ಆದ್ದರಿಂದ ಕೆಂಚನಿಗೆ ನನ್ನ ಕೋಣೆಯಲ್ಲೇ ಮಲಗಲು ಹೇಳಿದೆ. ಬೆಳಿಗ್ಗೆ ನಾನು ಎದ್ದಾಗ ಕೆಂಚ ನನ್ನ ಮಗುವನ್ನು ತಬ್ಬಿಕೊಂಡು ಮಲಗಿದ್ದ. ಅಂದಿನಿಂದ ಕೆಂಚ ನನ್ನ ಮಗುವಿನ ಜೊತೆ ನನ್ನ ಕೋಣೆಯಲ್ಲಿ ಮಲಗತೊಡಗಿದ. ಕೆಂಚ ಬಂದ ಮೇಲೆ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಅವನ ಕೆಲಸದಿಂದ ನಾನು ಸಂತುಷ್ಟಳಾಗಿ ರಜೆಯ ದಿನ ಅವನನ್ನು ಮಾಲ್ಗೆ ಕರೆದುಕೊಂಡು ಹೋಗಿ ಬಟ್ಟೆಯನ್ನು ಖರೀದಿಸಿ ಸಲೂನ್ಗೆ ಕರೆದುಕೊಂಡು ಹೋಗಿ ಹೇರ್ ಕಟ್ ಮಾಡಿಸಿದೆ. ಅವನ ಲುಕ್ ಬದಲಾದ ಮೇಲೆ ಅವನು ನೋಡಲು ಸಾಧಾರಣ ವ್ಯಕ್ತಿಯಾಗಿ ಕಾಣುತ್ತಿರಲಿಲ್ಲ. ಯಾವುದೋ ದೊಡ್ಡ ಮನೆತನದಲ್ಲಿ ಬೆಳೆದಿರುವ ಹುಡುಗನ ಹಾಗೆ ಕಾಣುತ್ತಿದ್ದನು. ಈ ಹೊಸ ರೂಪದಲ್ಲಿ ಅವನನ್ನು ನೋಡಿದಾಗ ನನಗೂ ಕೂಡ ವಿಶ್ವಾಸ ಬರಲಿಲ್ಲ. ನನ್ನ ಕಣ್ಣನ್ನೇ ನಾನು ನಂಬದಾದೆ. ಆದ್ರೆ ಅವನು ಕೂಲಿ ಆಳು ಎಂದು ಅರಿತು ಸುಮ್ಮನಾದೆ. ಮಾಲ್ನಿಂದ ಮನೆಗೆ ಬಂದ ಮೇಲೆ ಎಂದಿನಂತೆ ರಾತ್ರಿ ಮಲಗಲು ರೆಡಿಯಾದೆ. ನನ್ನ ಮಗ ನಿದ್ದೆಗೆ ಹೋಗಿದ್ದ. ಕೆಂಚ ನನಗಾಗಿ ನೀರನ್ನು ತೆಗೆದುಕೊಂಡು ಬಂದ. ನಾನು ನೀರು ಕುಡಿದು ಗ್ಲಾಸನ್ನು ಬದಿಗೆ ಇಟ್ಟೆ. ಕೆಂಚ ನನ್ನನ್ನು ತದೇಕ ಚಿತ್ತದಿಂದ ನೋಡುತ್ತಿದ್ದ. ನಾನು ಗ್ಲಾಸ್ ಇಡುತ್ತಿದ್ದಂತೆ ನನಗೆ ಕೈ ಜೋಡಿಸಿ ಮುಗಿಯಲು ಮುಂದಾದ. ತಕ್ಷಣ ನಾನು ಅವನ ಕೈ ಹಿಡಿದು ಏನ್ ಮಾಡ್ತಿದ್ದೀಯಾ ಕೆಂಚ ಅಂದೆ. ಅವನು, ಅಮ್ಮಾವ್ರೇ, ನಿಮ್ಮಿಂದ ನನ್ನ ಜೀವನದಲ್ಲಿ ಹೊಸ ಅಧ್ಯಾಯವೇ ತೆರೆದಿದೆ. ಕೂಲಿ ನಾಲಿ ಮಾಡುತ್ತಿದ್ದ ನನಗೆ ಈ ಮನೆಯಲ್ಲೊಂದು ಸ್ಥಾನ ಕೊಟ್ಟು ತುಂಬಾ ಉಪಕಾರ ಮಾಡುತ್ತಿದ್ದೀರಾ, thanks ಎಂದು ಹೇಳಿದ. ಇದೆಲ್ಲ ಏನು ಬೇಡ ಕೆಂಚ, ನಿನ್ನ ಕರ್ತವ್ಯ ನಿಷ್ಠೆಗೆ ನಾನು ಮಾಡಿದ್ದು ಕೇವಲ ನಮ್ಮ ಕೈ ಬಾಯಿ ಶುಚಿಯಾಗಿದ್ದರೆ ಈ ಪ್ರಪಂಚದಲ್ಲಿ ಎಲ್ಲಿಗೋದರೂ ಅನ್ನ ಸಿಗುತ್ತದೆ ಎಂದು ಹೇಳಿ ಸಮಾಧಾನಪಡಿಸಿದೆ. ಐದು ತಿಂಗಳು ಹೀಗೆ ಸಾಗುತ್ತಾ ಹೋಯಿತು. ಕೆಂಚ ನನಗೆ ಹತ್ತಿರವಾಗುತ್ತಾ ಹೋದ. ಅದೊಂದು ವೀಕೆಂಡ್ ದಿನ ನನ್ನ ಗೆಳತಿ ಭುವನ ತನ್ನ ಪ್ರಿಯಕರನ ಜೊತೆ ನನ್ನ ಮನೆಗೆ ಬಂದಳು. ಆ ರಾತ್ರಿ ಕೆಂಚ ಅಡುಗೆ ಮಾಡಿ ಭುವನ ಮತ್ತು ಅವಳ ಪ್ರಿಯಕರನಿಗೆ ಊಟ ಮಾಡಲು ಕರೆಯಲು ಹೋದರೆ ಅವರಿಬ್ಬರೂ ಕೋಣೆಯಲ್ಲಿಯೇ ಡ್ರಿಂಕ್ಸ್ ಮಾಡುತ್ತಾ ಡ್ಯಾನ್ಸ್ ಮಾಡುತ್ತಿದ್ದರು. ಭುವನ ತುಂಬಾ ಕುಡಿದಿದ್ದಳು. ಅವಳು ಊಟ ಮಾಡದೆ ಮಲಗಿದರು. ಅವಳ ಪ್ರಿಯಕರ ನಮ್ಮ ಜೊತೆ ಊಟ ಮಾಡಲು ಬಂದು ಕುಳಿತುಕೊಂಡ. ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಾ, ಮೀನಾ ಅವರೇ, ನೀವು ಭುವನಗಿಂತ ತುಂಬಾ ಸುಂದರವಾಗಿದ್ದೀರಾ, ನಿಮ್ಮನ್ನು ನೋಡುತ್ತಿದ್ದರೆ ನೋಡುತ್ತಲೇ ಇರೋಣ ಅನಿಸುತ್ತದೆ ಅಂದ.
ಆ ಮಾತನ್ನು ಕೇಳಿ ಕೆಂಚನ ಮುಖ ಕೆಂಪೇರಿತು. ಸಿಟ್ಟಿನಿಂದ ಅವನಿಗೆ ಹೊಡೆಯುವ ಹಾಗೆ ನೋಡುತ್ತಿದ್ದ. ನಾನು ಕೆಂಚನಿಗೆ ಸುಮ್ನಿರು ಎಂದು ಸನ್ನೆ ಮಾಡಿದೆ. ಊಟ ಮುಗಿಸಿದ ಮೇಲೆ ಅವನು ಭುವನ ಕೋಣೆಗೆ ಹೊರಟು ಹೋದ. ಆಗ ಕೆಂಚ, ಅಮ್ಮಾವ್ರೇ, ಈ ಮನುಷ್ಯನ ನೋಟವೇ ಸರಿಯಿಲ್ಲ, ಮಾತುಗಳು ಸರಿಯಿಲ್ಲ, ಇಂಥವರನ್ನು ಮನೆಯಲ್ಲಿರಿಸುವುದು ಸರಿಯಿಲ್ಲ, ನಿಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಿದ್ದಾರೆ ಅಂದ. ನನಗೆ ಕೋಪ ಬಂದು, ನಾನು ನಿನ್ನ ಮನೆಯ ಸದಸ್ಯನಂತೆ ನೋಡ್ತಿದ್ದೀನಿ ಎಂದ ಮಾತ್ರಕ್ಕೆ ಮನೆಗೆ ಬಂದ ಅತಿಥಿಗಳಿಗೆ ಏನಾದರೂ ಹೇಳಬಹುದು ಎಂದಲ್ಲ. ನಾಲಿಗೆಯನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ನಿನ್ನ ಕೆಲಸ ನೀನು ಮಾಡು. ನಿನ್ನಿಂದ ಬುದ್ಧಿ ಕಲಿಯುವ ಅವಶ್ಯಕತೆ ನನಗಿಲ್ಲ, ನಿನ್ನ ಹದ್ದುಬಸ್ತಿನಲ್ಲಿ ನೀನಿದ್ರೆ ಒಳ್ಳೆಯದು ಅಂತೇಳಿ ಕೆಂಚನಿಗೆ ಬೈದು ನಾನು ನನ್ನ ಕೋಣೆಗೆ ಹೊರಟು ಬಂದೆ. ಆ ರಾತ್ರಿ ಕೆಂಚ ನನ್ನ ಕೋಣೆಗೆ ಮಲಗಲು ಬರಲಿಲ್ಲ. ನಾನು ಬೆಳಿಗ್ಗೆ ಎದ್ದು ನೋಡಿದರೆ ಭುವನಾಳ ಬಾಯ್ ಫ್ರೆಂಡ್ಗೆ ಹೊಡೆದು ಮುಖ ಮೂತಿಯನ್ನು ಊದಿಸಿಬಿಟ್ಟಿದ್ದ. ಭುವನ ಕೋಪದಿಂದ ಕೆಂಚನಿಗೆ ನನ್ನ ಮುಂದೆ ನಿಲ್ಲಿಸಿ, ನೋಡೆ, ಇವನು ನನ್ನ ಬಾಯ್ ಫ್ರೆಂಡ್ಗೆ ಹೇಗೆ ಹೊಡೆದಿದ್ದಾನೆ, ಇಂಥವನನ್ನ ಮನೆಯಲ್ಲಿ ಇಟ್ಕೊಂಡಿದ್ದೀಯಲ್ಲ, ನಿನಗೆ ಬುದ್ಧಿ ಇಲ್ಲ. ಇವನೊಬ್ಬ ಹಳ್ಳಿಯವನು, ಗಂಡು ಹೆಣ್ಣು ಮಾತಾಡಿದರೆ ಸಾಕು ಏನೋ ನಡೆಯುತ್ತಿದೆ ಎಂದು ತಿಳಿದುಕೊಳ್ಳುತ್ತಾನೆ, ಮೊದಲು ಇವನನ್ನು ಕಳಿಸಿಬಿಡು, ಇಲ್ಲಾಂದ್ರೆ ನಮ್ಮ ಗೆಳೆತನವನ್ನು ಮರೆತು ಬಿಡು ಅಂದಳು. ಕೆಂಚನ ಏಟಿಗೆ ಅವಳ ಪ್ರಿಯಕರ ಪಡುತ್ತಿರುವ ಬಾಧೆಯನ್ನು ನೋಡಿ ನನಗೆ ಕೋಪ ಉಕ್ಕಿತು. ಈ ಕೂಡಲೇ ನನ್ನ ಮನೆಯಿಂದ ತೊಲಗು ಅಂತೇಳಿ ಕೆಂಚನ ಮುಖದ ಮೇಲೆ ಸಂಬಳವನ್ನು ಬಿಸಾಕಿದೆ. ಕೆಂಚ ಕಣ್ಣೀರನ್ನು ತುಂಬಿಕೊಂಡು ಸರಿ ಎಂದು ತಲೆ ಆಡಿಸಿ ತನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡ್ಕೊಂಡು ಬರ್ತೀನಿ ಅಮ್ಮಾವೇ ಅನ್ನುತ್ತಾ ಅವನ ಕೊಠಡಿಗೆ ಹೋದ. ನಾನು ಭುವನ ಬಾಯ್ ಫ್ರೆಂಡ್ಗೆ ಮೊದಲ ಚಿಕಿತ್ಸೆ ಮಾಡುತ್ತಿದ್ದೆ. ಆಗ ಕೆಂಚ ತನ್ನ ಬ್ಯಾಗನ್ನು ಹೆಗಲ ಮೇಲೆ ಹಾಕಿಕೊಂಡು ಬಂದು, ಅಮ್ಮಾವ್ರೇ, ನಾನು ಹೋಗುತ್ತಿದ್ದೇನೆ, ನೀವು ಜೋಪಾನ ಅಂತೇಳಿ ಹೋಗುತ್ತಿದ್ದ. ಹೋಗುವಾಗ ಅವನ ಬ್ಯಾಗಿಂದ ಒಂದು ಫೋಟೋ ಜಾರಿ ಕೆಳಗೆ ಬಿತ್ತು. ನನಗೆ ಆ ಫೋಟೋ ನೋಡಿ ಸಿಡಿಲು ಬಡಿದಂತಾಯಿತು. ಯಾಕಂದ್ರೆ ಆ ಫೋಟೋದಲ್ಲಿ ನನಗೆ ಮಗು ಹುಟ್ಟಿಸಿ ಮೋಸ ಮಾಡಿದ್ದ ಪ್ರಿಯಕರನ ಜೊತೆ ಕೆಂಚ ಸೂಟು ಬೂಟು ಹಾಕಿಕೊಂಡು ಫೋಟೋ ತೆಗೆಸಿಕೊಂಡಿದ್ದ. ನಾನು ಕೆಂಚನ ಬಳಿ ಹೋಗಿ, ಯಾರ್ ನೀನು, ನಿಜ ಹೇಳು, ನನ್ನ ಪ್ರಿಯಕರ ಗೊತ್ತಾ ನಿನಗೆ, ಈ ರೀತಿ ನಾಟಕ ಯಾಕ್ ಮಾಡ್ತಿದ್ದೀಯ ಹೇಳು ಅಂತ ಕೇಳ್ದೆ. ಆಗ ಕೆಂಚ, ಮೇಡಮ್, ನೀವು ಕೆಲಸ ಮಾಡುತ್ತಿರುವ ಸಾಫ್ಟ್ವೇರ್ ಕಂಪನಿಯ ಮಾಲೀಕ ನಾನು, ನಿಮ್ಮ ಮಗನ ಅಪ್ಪ, ಅಂದ್ರೆ ನಿಮಗೆ ಕೈಕೊಟ್ಟು ಹೋದ ಪ್ರಿಯಕರನ ಗೆಳೆಯ ನಾನು. ನಾನು ಅವನು ಆತ್ಮೀಯ ಗೆಳೆಯರು. ಅನಾಥನಾಗಿದ್ದ ನನಗೆ ಅವರ ಅಪ್ಪ ಅಮ್ಮ ಹಣದ ಸಹಾಯ ಮಾಡಿ ಓದಲು ಅವಕಾಶ ಮಾಡಿಕೊಟ್ಟರು. ಹೆತ್ತ ಮಗನ ಸರಿ ಸಮಾನವಾಗಿ ನನ್ನನ್ನು ನೋಡುತ್ತಿದ್ದರು. ಅದನ್ನು ನೋಡಿ ಅವನು ಸಹಿಸುತ್ತಿರಲಿಲ್ಲ. ನನ್ನ ಜೊತೆ ಆತ್ಮೀಯತೆಯಿಂದ ನಾಟಕ ಮಾಡುತ್ತಾ ಹೀಗೋ ಅಥವಾ ನಾನೇ ಅನ್ನೋ ಮಹಾಮಾರಿ ಅವನಲ್ಲಿ ಹೆಚ್ಚಾಗಿತ್ತು. ನಾನು ಏನೇ ಇಷ್ಟಪಟ್ಟರೂ ಅದನ್ನು ಕಿತ್ತುಕೊಳ್ಳುವ ಹಂಬಲ ಅವನದು. ನಾನು ಯಾರನ್ನೇ ಇಷ್ಟಪಟ್ಟರೂ ಅವನು ಕೂಡ ಅವರನ್ನು ಇಷ್ಟಪಟ್ಟು ನನಗೆ ದಕ್ಕಲು ಬಿಡುತ್ತಿರಲಿಲ್ಲ. ಒಳಗೊಳಗೆ ಪೈಪೋಟಿ ಕೊಡುತ್ತಾ ನನ್ನ ನೆಮ್ಮದಿ ಮತ್ತು ಸಂತೋಷವನ್ನು ನುಂಗಿ ನೀರು ಕುಡಿಯುತ್ತಿದ್ದ. ಒಂದು ದಿನ ನಾನು ನಿಮ್ಮನ್ನು ನೋಡಿ ಇಷ್ಟಪಟ್ಟೆ, ಅದನ್ನು ನನ್ನ ಗೆಳೆಯನ ಜೊತೆ ಹಂಚಿಕೊಂಡೆ, ಅದೇ ನಾನು ಮಾಡಿದ ತಪ್ಪು. ಮರುದಿನವೇ ಅವನು ನಿಮಗೆ ಗಾಳಬಿಸಿ ತಿಂಗಳಲ್ಲೇ ನಿಮ್ಮನ್ನು ಪ್ರೀತಿಯ ಸುಳಿಯಲ್ಲಿ ಸಿಲುಕಿಸಿದ. ಏನು ತಿಳಿಯದ ನೀವು ಅವನ ಜಾಲದಲ್ಲಿ ಸಿಕ್ಕಾಕಿಕೊಂಡಿರಿ. ಆ ಸಮಯದಲ್ಲಿ ನನ್ನ ಇನ್ನೊಬ್ಬ ಗೆಳೆಯನನ್ನು ನಿಮ್ಮ ಬಳಿ ಕಳುಹಿಸಿ, ಅವನು ಸರಿ ಇಲ್ಲ, ನಿಮಗೆ ಮೋಸ ಮಾಡುತ್ತಾನೆ, ಅವನನ್ನು ಬಿಡ್ಬೇಡಿ ಎಂದು ಹೇಳಿಸಿದೆ. ಆದ್ರೆ ನೀವು ನಂಬದೆ ನನ್ನ ಗೆಳೆಯನ ಕಪಾಳಕ್ಕೆ ಬಾರಿಸಿ ಕಳುಹಿಸಿದಿರಿ.
ನೀವು ಗರ್ಭಿಣಿಯಾದ ಬಳಿಕ ನಿಮಗೆ ಕೈಕೊಟ್ಟು ಬೇರೆ ಮದುವೆಯಾಗಿ ಹೊರಟೋದ. ಆದ್ರೆ ನೀವು ಈ ಮಗುವಿನ ಜೊತೆ ಪಡುತ್ತಿದ್ದ ವನವಾಸ ನೋಡಿ ನನ್ನ ಹೃದಯ ಹಿಂಡುತ್ತಿತ್ತು. ನಿಮಗೇನಾದರೂ ಸಹಾಯ ಮಾಡಬೇಕು ಅಂತ ನನ್ನ ಕಂಪನಿಯಲ್ಲಿ ನಿಮಗೆ ಗೊತ್ತಾಗದ ಹಾಗೆ ಕೆಲಸ ಕೊಟ್ಟೆ. ನೀವು ನಿಮ್ಮ ಪ್ರಿಯಕರನನ್ನು ನೆನೆದು ಅಳುವಾಗ ಮರುಕಪಟ್ಟೆ. ನಿಮಗೆ ಈ ಪರಿಸ್ಥಿತಿ ಬರಲು ನಾನೇ ಕಾರಣ, ಯಾಕಂದ್ರೆ ಅವನ ಬಗ್ಗೆ ಎಲ್ಲ ಗೊತ್ತಿದ್ದರೂ ಸಹ ನಿಮ್ಮನ್ನು ನಾನು ಪ್ರೀತಿ ಮಾಡ್ತಿದ್ದೀನಿ ಎಂದು ಅವನ ಜೊತೆ ಹೇಳಬಾರ್ದಾಗಿತ್ತು. ನನ್ನಿಂದಲೇ ನಿಮಗೆ ಈ ಪರಿಸ್ಥಿತಿ ಬಂದಿದೆ, ನಾನೇ ಇದನ್ನು ಸರಿ ಮಾಡಬೇಕು ಅಂತೇಳಿ ನಿಮ್ಮನ್ನು ಮದುವೆಯಾಗಲು ನಿರ್ಧರಿಸಿದೆ. ನೇರವಾಗಿ ನಿಮಗೆ ಹೇಳಿದರೆ ನೀವು ಒಪ್ಪುವುದಿಲ್ಲ ಎಂದು ತಿಳಿದು ನಿಮ್ಮ ತಂದೆಯ ಬಳಿ ನಡೆದ ಘಟನೆಯನ್ನು ವಿವರವಾಗಿ ಹೇಳಿದೆ. ಆಗವರು ಒಂದು ವಾರ ಟೈಮ್ ತಗೊಂಡು ನನ್ನ ಹಿಂದು ಮುಂದು ವಿಚಾರಿಸಿ ಈತನೇ ನನ್ನ ಮಗಳಿಗೆ ಸೂಕ್ತ ಅಳಿಯ ಎಂದು ನಿರ್ಧಾರ ಮಾಡಿದರು. ಮತ್ತೆ ನನ್ನನ್ನು ಕರೆದು ನನ್ನ ಮಗಳು ನಡೆದ ಘಟನೆಯಿಂದ ಮದುವೆ ಬೇಡ ಎಂದು ಹೇಳುತ್ತಾಳೆ, ಅವಳ ಮನಸ್ಸನ್ನು ನೀವು ಗೆದ್ದರೆ ನಿಮಗೆ ಮದುವೆ ಮಾಡಲು ನನಗೆ ಯಾವುದೇ ಅಡ್ಡಿ ಇಲ್ಲ ಅಂತ ಹೇಳಿದರು. ನಿಮ್ಮ ಮನಸ್ಸನ್ನು ಗೆಲ್ಲಲು ಕೆಲಸದವನ ಹಾಗೆ ನಾಟಕ ಮಾಡುತ್ತಾ ಈ ಮನೆಗೆ ಬಂದೆ. ನಿಮಗೆ ನನ್ಮೇಲೆ ಪೂರ್ತಿ ಭರವಸೆ ಬಂದ ಮೇಲೆ ನಾನು ಯಾರು ಎಂದು ತಿಳಿಸಿ ನಿಮ್ಮನ್ನು ಮದುವೆ ಆಗಬೇಕು ಅಂದುಕೊಂಡೆ. ಆದರೆ ಭುವನಾಳ ಬಾಯ್ ಫ್ರೆಂಡ್ ಕುಡಿದ ಮತ್ತಿನಲ್ಲಿ ರಾತ್ರಿ ನಿಮಗೆ ಕೆಡಿಸಲು ಬಂದಿದ್ದ, ತಡೆಯಲು ಹೋದ ನನಗೆ ಹೊಡೆಯಲು ಬಂದ, ಬೇರೆ ದಾರಿ ಇಲ್ಲದೆ ಇವನ ಕೈ ಕಾಲುಗಳನ್ನು ಮುರಿಯುವ ಹಾಗಾಯಿತು. ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲದಿದ್ದರೆ ನೋಡಿ ಈ ವಿಡಿಯೋವನ್ನು ಅನ್ನುತ್ತಾ ವಿಡಿಯೋ ತೋರಿಸಿದ. ಅದನ್ನು ನೋಡಿದ ಭುವನ ತನ್ನ ಬಾಯ್ ಫ್ರೆಂಡ್ ಕಪಾಳಕ್ಕೆ ಬಾರಿಸಿ ತನ್ನ ಲವ್ ಬ್ರೇಕಪ್ ಮಾಡಿಕೊಂಡು ಅವನನ್ನು ಬೈದು ಕಳಿಸಿದರು. ತದನಂತರ ಕೆಂಚನಿಗೆ ಕ್ಷಮಿಸಿ ಎಂದು ಕೇಳಿ, ಮೀನಾ, ದೇವರು ಎಲ್ಲರಿಗೂ ಎರಡನೇ ಚಾನ್ಸ್ ಕೊಡುತ್ತಾರೆ, ನಿನಗೂ ಕೊಟ್ಟಿದ್ದಾರೆ, ಸಿಕ್ಕಿರುವ ಅವಕಾಶವನ್ನು ಸದುಪಯೋಗ ಮಾಡಿಕೋ, ಇಲ್ಲಾಂದ್ರೆ ಜೀವನ ಪೂರ್ತಿ ಒಂಟಿತನದ ಬೇಗೆಯಲ್ಲಿ ಬೇಯಬೇಕಾಗುತ್ತದೆ. ನೀನಂದುಕೊಂಡಂಗ ಅಲ್ಲ ಕಣೆ ಒಬ್ಬಳೇ ಬದುಕೋದು, ಕೆಂಚನನ್ನು ಮದುವೆ ಮಾಡ್ಕೊಂಡು ಸುಖವಾಗಿರು, ನಿನ್ನ ಮಗನಿಗೆ ಅಪ್ಪನ ಮಮಕಾರ ತೋರಿಸು ಅಂತೇಳಿ ಹೊರಟು ಹೋದಳು. ಇಷ್ಟೆಲ್ಲ ಕೇಳಿದ ಮೇಲೆ ನನಗೆ ಅರ್ಥವಾಯಿತು, ನಿಜವಾದ ಪ್ರೀತಿ ನನ್ನ ಸುತ್ತಲೂ ಸುತ್ತುತ್ತಿದ್ದರೂ ನಾನು ಯಾವುದೋ ತಗಡನ್ನು ನಂಬಿ ಮೋಸ ಹೋದೆ. ಅದೇ ಪ್ರೀತಿ ನನ್ನ ಹುಡುಕುತ್ತಾ ಬಂದಾಗ ಆಗಲ್ಲ ಅಂತ ಹೇಳಿದರೆ ನನ್ನಂತ ಕೋಡಂಗಿ ಮತ್ತೊಬ್ಬಳಿಲ್ಲ ಎಂದು ತಿಳಿದು ಕೆಂಚನನ್ನ ಒಪ್ಪಿಕೊಂಡೆ, ಹಾಗೆ ಅಪ್ಪಿಕೊಂಡೆ. ಅವರು ನನ್ನ ಅಪ್ಪಿಕೊಂಡು ಆನಂದದ ಬಾಷ್ಪವನ್ನು ಹರಿಸಿದರು. ಅವರ ಅಪ್ಪುಗೆಯಲ್ಲೇ ನನಗೆ ಗೊತ್ತಾಗುತ್ತಿತ್ತು ಅವರು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ. ನಾನಾಗ ನಿಮ್ಮ ನಿಜವಾದ ಹೆಸರೇನು ಅಂತ ಕೇಳ್ದೆ. ಮೋಹನ್ ಅಂತ ಹೇಳಿದರು. ಅಂದಿನಿಂದ ಕೆಂಚ ಅಲಿಯಾಸ್ ಮೋಹನ್ ಜೊತೆ ನನ್ನ ಪ್ರೀತಿ ಬಾಂಧವ್ಯ ಬೆಳೆಯುತ್ತಾ ಹೋಯಿತು. ದಿನಗಳು ಕಳೆದ ಹಾಗೆ ಒಂದೊಳ್ಳೆ ಮುಹೂರ್ತ ನೋಡಿ ನನ್ನಪ್ಪ ನಮಗೆ ಮದುವೆ ಮಾಡಿದರು. ಮದುವೆಗೂ ಮುಂಚೆಯೇ ಸೆರಗಾಸಿದ ಹೆಂಗಸು ಅಂತ ಕೆರೆಯುತ್ತಿದ್ದ ಈ ಸಮಾಜದ ಕೂಗಿಗೆ ಫುಲ್ ಸ್ಟಾಪ್ ಇಟ್ಟರು. ಗೆಳೆಯರೇ, ಯಾರು ನಮ್ಮನ್ನು ನಿಜವಾಗಲೂ ಪ್ರೀತಿಸುತ್ತಾರೋ ಅವರು ಎಂತಹ ಪರಿಸ್ಥಿತಿ ಬಂದರೂ ನಮ್ಮ ಕೈ ಬಿಡುವುದಿಲ್ಲ. ಬಂಧಗಳನ್ನು ಕಳೆದುಕೊಳ್ಳಲು ಬಯಸುವವರಿಗೆ ಒಂದು ಕ್ಷುಲ್ಲಕ ನೆಪಸಾಕು ನಮ್ಮನ್ನು ಬಿಟ್ಟೋಗಲು ಅಂತ ಹೇಳುತ್ತಾ ವಂದನೆಗಳು.